ಸರ್ಕಾರಕ್ಕೆ ಯಾವ ರೀತಿಯಾಗಿ ಮೋಸ ಆಗುತ್ತೆ ಇದರಿಂದ ಮುಚ್ಚಿಟ್ರು ಅನ್ನುವಂಥದ್ದು ಈ PIL ಅರ್ಜಿ ವಜಾ ವಿಚಾರ?
ಅಲ್ಲಲ್ಲ, ಮುಚ್ಚಿಟ್ಟು ಅವ್ರ ಯಾರೋ ಸುಜಾತ ಭಟ್ ಅಜ್ಜಿ ಮನೆಗೆ ಹೋಗಿದ್ರಲ್ಲ, ಅಜ್ಜಿ ಹುಡಿಕೊಂಡು ಇದನ್ನ ಹುಡ್ಕೊಂಡಾಯ್ತಿರಲ್ಲ, ಪಬ್ಲಿಕ್ ಡಾಕ್ಯುಮೆಂಟ್ ಇದು ಮುಚ್ಚಿಡಕಾಯ್ತದ? ಸುಪ್ರೀಂ ಕೋರ್ಟ್ ಮುಂದೆ ಇರೋ ಡಾಕ್ಯುಮೆಂಟ್ನ ಅಜ್ಜಿ ಮನೆಗೆ ಹೋಗಿದ್ದೀರಾ, ಅಜ್ಜಿ ಕುತ್ಕೊಂಡುದು ಮಲಿಕೊಂಡುದು ನಿಂತ್ಕೊಂಡುದೆಲ್ಲ ಹೇಳ್ತೀರಾ, ಇದನ್ನ ಹೇಳಕ್ಕಾಗ್ಲಿಲ್ವಾ? ಇದನ್ನ ಹುಡ್ಕಕ್ಕಾಗ್ಲಿಲ್ವಾ? ಇದನ್ನ ಯಾರೋ ಹೋಗಿ ವಿಠಲ್ ಗೌಡ್ರು ಸುಪ್ರೀಂ ಕೋರ್ಟ್ಗೆ ಫೈಲ್ ಕೆಳಗಡೆ ಹೋಗಿ ಮುಚ್ಚಿಬಿಟ್ಟು ಬಂದ್ಬಿಟ್ಟಿದ್ರಾ ಯಾರಿಗೂ ಕಾಣದಂಗೆ? ಯಾಕ್ರಿ ಸುಳ್ಳು ಹೇಳ್ತೀರಾ? ಸುಳ್ಳು ಹೇಳಕ್ ಒಂದ್ ಮಿತಿ ಇರ್ಲಿ. ಇದು ಪಬ್ಲಿಕ್ ಡಾಕ್ಯುಮೆಂಟ್, ಯಾರಿಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಮುಚ್ಚಿಡೋ ಪ್ರಶ್ನೆನೇ ಇಲ್ಲ. PIL ಈಗ PIL ಆಗಿರ್ತಕ್ಕಂಥದ್ದು ವಿಠಲ್ ಗೌಡ್ರು, ಇನ್ನೊಂದು PIL ಆಗಿರ್ತಕ್ಕಂಥದ್ದು ಬೇರೆ ಬೇರೆ ವ್ಯಕ್ತಿ, ಅದೇ ಊರ್ನವರು. 2 PILಗಳಿದಾವೆ ಈಗ. 10 PILಗಳು ಬೇಕಾದ್ರೆ ಹಾಕ್ಲಿ, it is A right. ಅವರು ಇಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳು, ಆಗಿರುವಂತ ಅಕ್ರಮ ದಂಧೆ, ಭೂ ಒತ್ತುವರಿ, ಈ ಎಲ್ಲ ಕ್ರಮಗಳ ಬಗ್ಗೆ ಕೇಳಲಿಕ್ಕೆ ರೈಟ್ ಇದೆ, ಕೇಳೇ ಕೇಳ್ತೀವಿ, ಆಕೆ ಹಾಕ್ತೀವಿ, ತಪ್ಪೇನಿದೆ? ನೀವು ಏನಾದ್ರೂ ಮುಚ್ಚಿಟ್ಟು SIT ರಚನೆ ಮಾಡ್ಸಕ್ಕೆ ನಮ್ಗೆ ಅಷ್ಟು ಶಕ್ತಿ ಇದೆಯಾ? ಏನ್ ಮುಚ್ಚಿಟ್ಟಿದೀವಿ? ಯಾವ್ದನ್ನ ಮುಚ್ಚಿಟ್ಟಿದೀವಿ? ಯಾವಾಗ ಮುಚ್ಚಿಟ್ಟಿದೀವಿ ಹೇಳಿ ನೀವು? ಬರ್ತಿ ಸುಳ್ಳು ಸುಳ್ಳು, ಪ್ರತಿ ಸುಳ್ಳನ್ನ ಹೇಳಿ ಹೇಳಿ ಜನರಿಗೆ ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಕೆಲಸವನ್ನ ಪದೇ ಪದೇ ನೀವು ಮಾಧ್ಯಮಗಳಾಗಿ, ಕೆಲವು ಮಾಧ್ಯಮಗಳು, ಕೆಲವು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡ್ತಾ ಇದ್ರಲ್ಲ, ಇದರಿಂದ ನೀವು ಯಾವುದೇ ಕಾರಣಕ್ಕೂ ಸಕ್ಸೀಡ್ ಆಗಕ್ ಸಾಧ್ಯ ಇಲ್ಲ. ನೀವೇನು ಆಪಾದನೆ ಮಾಡ್ತಿದ್ರಲ್ಲ, NI, NRI, ಅದೆಲ್ಲ ಕಾಶ್ಮೀರ ಫೈಲು, ಕೇರಳ ಫೈಲ್ಸು, ದುಡ್ಡು ಬಂದ್ಬಿಟ್ಟಿದೆ ಅಲ್ಲಿ. ನಿಮ್ ಬಗ್ಗೆನೂ ತನಿಖೆ ಆಗ್ಬೇಕು, ನಿಮ್ ಬಗ್ಗೆ ಫಸ್ಟ್ ತನಿಖೆ ಆಗ್ಬೇಕು. ಆವಾಗ ಗೊತ್ತಾಗುತ್ತೆ ನೀವು ಯಾರ ಜೊತೆ ಲಿಂಕಲ್ಲಿ ಇದ್ದೀರಿ ಅಂತ. ನೀವು ಯಾರ ಜೊತೆ ವಾಟ್ಸಪ್ ಕಾಲಲ್ಲಿ ಲಿಂಕಲ್ಲಿ ಇದ್ದೀರಾ, ಕಾವಂದ್ರ ಜೊತೆ ಲಿಂಕಲ್ಲಿ ಇದ್ದೀರಾ, ಹರ್ಷೇಂದ್ರನ್ ಜೊತೆ ಲಿಂಕಲ್ಲಿ ಇದ್ದೀರಾ ಗೊತ್ತಾಗುತ್ತೆ. ಈ ರಾಜ್ಯ ಜನತೆ ಗೊತ್ತಾಗಬೇಕು ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಯಾರ ಜೊತೆ ಲಿಂಕಲ್ಲಿ ಇದ್ದಾರೆ, ಯಾರ ಜೊತೆ ರಾತ್ರಿ ಸಂಬಂಧ ಇಟ್ಕೊಂಡಿದ್ದೀರಿ ಅನ್ನೋದು ಈ ರಾಜ್ಯ ಜನತೆ ಗೊತ್ತಾಗಬೇಕು. ಆವಾಗಲೇ ಸತ್ಯ ಹೊರಬರೋದು. ಸತ್ಯವನ್ನ ಬೆಳಕು ಚೆಲ್ಲಿ ಅಂತಂದ್ರೆ ಸುಳ್ಳುನ ಚೆಲ್ತೀರಾ, ಸತ್ಯವನ್ನ ಸಮಾಧಿ ಮಾಡ್ತಾ ಇದ್ದೀರಾ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.